ಅಕ್ಕ, ಏನು ಮಾಡತ್ತೀರಿ ಇವತ್ತು?
ಏನಿಲ್ಲ ನೋಡುವ, ನಮ್ದು ಮನೆ ಶಿಫ್ಟಿಂಗ್ ಆಗೋದು.
ತಡಿ ತಡಿ. ಹಾಂ, ಇಲ್ಲಿ ಬರ್ತಾರೆ ಈಗ, ಇಲ್ಲಿ ಬರ್ತಾರೆ ರೀ. ಆಗಲೇ ಪಾಸ್ ಆಗಿಬಿಡ್ತು, ಗ್ಯಾಸ್ ಮೇಲೆ ಕುಕ್ಕರ್ ಹೊಡಿತಿತ್ತು.
ಯಪ್ಪ ತಂದೆ ದೇವ್ರ ತೋ ಇದ್ರ ಮ್ಯಾಗ ಇಲ್ಲಿ ಕೂತು ತಿಕ್ಕ ದೇವ್ರ. ಇವು ಅರ್ವಿ ಕೆಳಗೆ ಸರಸು ಇಲ್ಲಿಡು.
ಬಂದ್ ಮಾಡೈತ ಅದನ್ನ.
ಹೇಳಿ ಹೇಳಿ, ಆಗಲೇನೋ ಹೇಳತ್ತಿದ್ದಲ್ಲ.
ಅವ್ ವಿಡಿಯೋ ಬಂದ್ ಅವ್ ವಿಡಿಯೋ ಬಂದ್ ಮಾಡು ಅಂತ ಬಿಡ್ತಾರೆ.
ಅಲ್ಲಿ ನಮಗೇನತ್ತ?
ಅದಕ್ಕೆ ಡಿಸ್ಟರ್ಬ್ ಮಾಡತ್ತಾರ.
ಏನು ನಡತೈತಿ?
ಏನಿಲ್ಲ ನೋಡು, ಒಂದು ಎಲ್ಲರೂ ಲಕ್ಷ್ಮೀ ಪೂಜೆಗೆ ಮನೆ ಈಗ ತೊಳೆತಾರ ಅಂತ ಅನ್ಕೊಂಬೇಡ್ರಿ. ಯಾಕಂದ್ರೆ ನಮ್ಮ ಮನೆ ಶಿಫ್ಟ್ ಆಗೋದೈತಿ. ಇದು ಒಂದೇ ಮನ್ಯಾಗ ನಾವು ಎಷ್ಟು 8ರಿಂದ 9 ವರ್ಷ ಇದೀವಿ, ಮನೆ ಶಿಫ್ಟ್ ಮಾಡಿರಲಿಲ್ಲ. ಈಗ ಮಕ್ಕಳ ಸ್ಕೂಲು ಮತ್ತು ಎಲ್ಲರೂ ಬ್ಯಾಕ್ ಟು ಬೆಂಗಳೂರು ಶಿಫ್ಟ್ ಆಗಾಕತ್ತೀವಿ. ಅಂದ್ರೆ ಹೋಗೋದು ಬರೋದು ಮಾಡ್ತಿರ್ತಾರೆ. ನಾನು, ನಮ್ಮ ಯಜಮಾನ್ರು, ಇವನು ನನ್ನ ಮಗ, ಮೂರು ಜನ ಅಂತ ಇದ್ದೇ ಇರ್ತೀವಿ. ಇವ್ರು ಹೋಗೋದು ಬರೋದು ಮಾಡ್ತಿರ್ತಾರೆ. ಹಾಗಾಗಿ ಬೇರೆ ಮನೆ ನೋಡೀವಿ, ಅಲ್ಲಿಗೆ ಶಿಫ್ಟ್ ಆಗಬೇಕು. ಹಾಗಾಗಿ ಅಷ್ಟು ಕ್ಲೀನ್ ಮಾಡಿಕೊಂಡು ಲಾಸ್ಟ್ ಶುಕ್ರವಾರ ಅಷ್ಟೆಲ್ಲ ಶಿಫ್ಟ್ ಆಗಿ ಪೂಜೆ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಿಂಗ್ದಾಗ ಅದೀವಿ ರೀ. ಅದಕ್ಕೆ ಯಾಕಂದ್ರೆ ಇವರೆಲ್ಲ ನಾಳೆ ಡ್ಯೂಟಿಗೆ ಹೋಗ್ಬಿಡ್ತಾರೆ, ಇದೆಲ್ಲ ಹಾಸಿಗೆ ನಂಗೆ ಹೋಗಕ್ಕೆ ಆಗೋದಿಲ್ಲ. ಅದಕ್ಕೆ ಇವತ್ತು ಸಂಡೇ ಫುಲ್ ರಜೆ ಅದಾರ ಎಲ್ರಿಗೂ, ಅವ್ರು ಡ್ಯೂಟಿ ಹಚ್ಬಿಟ್ಟಿನ್ರಿ. ನಮ್ದು ಏನೈತಿ ಇನ್ನೊಂದು 2 ದಿನ ಮತ್ತೆ ನಾವು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಸಂಡೇ ಫುಲ್ ಬ್ಯುಸಿ ಅಷ್ಟೇ.
ಬಾಯ್ ಬಾಯ್, ಇದಕ್ಕೆ ನೀವೇನಂತೀರಿ?
ಹೆಚ್ಚಿನ ಮಾಹಿತಿಗಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬಟ್ ಅವ್ರು ಊರಿಗೆ ಹೋಗ್ತಿದ್ದಾರೆ, ಎಸ್ಕೇಪ್ ಆಗ್ತಿದ್ದಾರೆ.
ನಾ ಊರಿಗೆ ಹೊಂಟನ್ರಿ ಈಗ ಆಲ್ರೆಡಿ.
ಈ ಕಡೆ ಈ ಕಡೆ ಬರ್ರಿ, ನೀವು ಕಾಣಿಸ್ತಾವ್ರಿ, ಭಾಳ ಬೆಳಕು ಬೀಳತೈತಿ.
ನಾ ಹೇಳುವಂಥದ್ದು ಏನು ಇಲ್ರಿ, ಆಲ್ರೆಡಿ ನಾ ಈಗ ಊರಿಗೆ ಹೊಂಟನಿ, ನನಗೂ ಇವ್ರಿಗೂ ಸಂಬಂಧ ಇಲ್ಲ. ಧನ್ಯವಾದಗಳು.
ಅಲ್ಲ ಬೇಡ, ಏನು ಮಾಡತ್ತಾವು?
ಯಾಯ್ ನಾ ಒಬ್ಬಕ್ಕಿ ಸುಮ್ಮದಿನ್ರಿ, ಯಾಕೋ ಫ್ರೀ ಸಂಡೇ ಅವರು ಒಂಥರ ಎಂಜಾಯ್ ಮಾಡ್ಲತ್ತಿ ಬಿಟ್ಟೇನ್ರಿ, ಅದಕ್ಕೆ ಅವ್ರು ಅಷ್ಟು ಆಡತ್ತಾರ್ರಿ.
ಈಗ ಬಿರಿಯಾನಿ ರೆಡಿ ಆಗೈತಿ ಬರ್ರಿ.
ಹಾಂ, ಊಟ ಮಾಡಿ.
ಶ್ರಾವಣದಾಗ ಬಿರಿಯಾನಿ ಮಾಡತ್ತಿಲ್ರಿ, ವೆಜ್ ಬಿರಿಯಾನಿ.
ಹಾಂ, ವೆಜ್ ಬಿರಿಯಾನಿ. ಮತ್ತೆ ಮಿಸ್ಟೇಕ್ ಮಾಡ್ಕೊಬೇಡ್ರಿ. ಉಣಿಸಿ ಜಳಕ ಮಾಡಿಸಿ ಮಲಗಿ ಬಿಟ್ರೆ ಮತ್ತೆ ಸಂಜೆ 6 ಗಂಟೆ ತನಕ ಹೇಳೋದಿಲ್ಲ ಅವ್ರು. ಅಲ್ಲಿವರೆಗೂ ಆಡ್ಲಿ ಅಂತ ಸುಮ್ಬಿಟ್ಟಿವ್ರಿ. ಇನ್ನೊಬ್ರು ಬಂದ್ರೆ ನೋಡ್ರಿ,
ರೀ, ನೀವೇನು ಹೇಳ್ತೀರೇನ್ರಿ? ಓ ಸಾಹೇಬ್ರ, ಬರ್ರಿ ಬರ್ರಿ.
ಪಕ್ಕದ ಮನೆ ಆಂಟಿ ಮಾತಾಡ್ಸದ ಬಿಸಿ ಅದಂತಾರ. ಪಕ್ಕದ ಮನೆ ಆಂಟಿನ ಮನೆ ಕ್ಲೀನ್ ಮಾಡತ್ತಾರ ಅವರು, ಅದಕ್ಕೆ
ಈ
ಸ್ಮೈಲ್ ಮಾಡ.
ರಾಯಣ್ಣ, ಅಪ್ಪಾಜಿಂಗ್ ಕರಿ. ಸಾಹೇಬ್ರ ಅನ್ನ, ಸಾಹೇಬ್ರ. ಅದು ದೊಡ್ಡದ ಅದು ಬುಟ್ಲಾರ. ಅಯ್ಯ.
ಫುಲ್ ಫ್ರೀ ಆಗೈತೆ ಇವತ್ತು.
ರೀ,
ಜಗ್ ಚಿಕ್ ಜಗ್ ಚಿಕ್ ಜಗ್ ಚಿಕ್.
ನೀವೇನಾರು ಹೇಳ್ತೀರೇನು? ಇಟ್ಟೋತನ ಎಲ್ಲರೂ ಮಾತಾಡ್ಯಾರ, ಇಟ್ಟೋತನ ಎಲ್ಲರೂ ಮಾತಾಡ್ಯಾರ, ನೀವೇನು?
ಹಾ. ನಾ ಹೇಳ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ, ಇದನ್ನ ಹೈಲೈಟ್ ಮಾಡು.
ಹ್ಞೂ.
ನಮ್ಮ ಮನ್ಯಾಗ ದೊಡ್ಡ ಮಲ್ತಾಯಿ ಅಂದ್ರೆ ನಮ್ಮ ಮೊಯ್ನಿ ರೀ. ಯಾಕಂದ್ರೆ ನಮ್ಮ ಅವ್ವನ ಕಡೆ ಏನೋ ಸಂಸಾರ ಮಾಡ್ಬೋದು, ಈ ಕಡೆ ಸಂಸಾರ ಮಾಡೋಕ್ಕಾಗೋದಿಲ್ಲ. ನಾಳೆ ನಾಡ್ದು ಮನೆ ಶಿಫ್ಟ್ ಮಾಡತ್ತೀವಿ, ಮತ್ತು ನಾವು ಸೂರತ್ ಹೊಂಟೀವಿ. ಹೊಟ್ಟೆ ಕಿಚ್ಚಂತಲ್ಲ, ಆಕಿದೇನು ಹೋಗೋ ಮುಂಚೆ ಎಲ್ಲ ಇವ್ರನ್ನ ರುಬ್ಬಿ ಹಿಂಡಿ ಕಳಿಸ್ಬಿಡ್ಬೇಕಂತ ಎಲ್ಲ ಹಾಸಿ. ಪಾಪ ನಮ್ಮ ಡ್ರೈವರ್ ಹುಡುಗನು ಬಿಡುವಾಳ, ಅವನು ಏನು ಗಾಡಿ ಮ್ಯಾಗ ಹೊಕ್ಕನ ಏನು ಅಂತೇಳಿ ಅವನು ಅರಿವಿ ಹೋಗ್ಸಾಕ ಹಚ್ಚಿದ್ಲು. ನಾ ಹೊಕ್ಕಂಡದ್ದು ನಮಗೂ ಹಾಸಿಗೆ ಹೋಗ್ಸಾಕ ಹಚ್ಚಿದ್ಲು.
ನಾ ಹೋಕ್ಕೇನಂತಾಳ, ನನಗೆ ಅಡಿಗೆ ಮಾಡ್ಸತ್ತ.
ನಮ್ಮ ಮಾನ್ಯ ಊರಿಗೆ ಹೊಂಟಾನ ಅಂತೇಳಿ ಅವಂಗೇನೋ ಕೆಲಸ ಹೇಳಿದ್ಲಲ್ಲ, ಹಾಂ, ಎಲ್ಲ ಅವಂದು ಕೆಲಸ ಹೇಳಿದ್ಲು.
ಕಾರ್ ಓಡಿಸ್ಕೊಂಡು.
ಈ ನಮ್ಮನೆ ಕಾಡ್ತಾಳ್ರಿ, ಅದಕ್ಕೆ ಕಮೆಂಟ್ ಹಾಕಿ ಬೈರಿ.
ಏ ಇದು ಮನೆ ಜವಾಬ್ದಾರಿ. ಅವ್ರವ್ರ ಕೆಲಸ ಅವ್ರು ಮಾಡಿ ಹೋದ್ರೆ ನಮಗೂ ಟೆನ್ಷನ್ ಆಗಿಲ್ಲ. ಬಾಕಿ ಕೆಲಸ ನಾ ಮಾಡ್ಕೋತೀನಿ ರೀ. ಅದಕ್ಕೆ ಎಲ್ಲರೂ ಅವ್ರವ್ರ ಕೆಲಸ ಮಾಡಿ ಹೋದ್ರೆ ಬೆಸ್ಟ್.
ಹುಡುಗರು ನಡೆಯೋದ ಒಂದ್ ನಾಲ್ಕು ಮಂದಿನ ಕೆಲಸ ಅದ.
ಹಾ.
ಹಾಂ, ಸಾಕು ನಮ್ಮ ಬಗ್ಗೆ. ಬೇಡ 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 ಬೇಡ.
ನಾವು ಹೋಗ್ಕೋತೀನಿ.
ತಿಕ್ತಾ ಬೇಡ ಬೇಡ.
ಬೇಡ ಬೇಡ, ನಾವು ಕೊಡ್ತೀವಿ.
ಬೇಡ ಬಿಡಬಾರ್ದು ನೋಡ್ರಿ, ಏನು ಮಾಡೋದು, ಸ್ವಾಭಿಮಾನಿ ಜೀವನ.
ಏ ಅಣ್ಣ, ಕೇಳ ಅವ್ ಹಂಗ ಹೇಳ್ತಾನ, ಅವನೇನ್ ಕೇಳ್ತ.
ಏ ನಿಂದೇನ ಇವ್ ನೋಡ ನನ್ ಮಾತಾಡ್ಸತ್ತಾನ. ಜೂಜು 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 ನೋಡಲ್ ಸೈಕೋ ಆಗ್ಯಾನ ಮೊದ್ಲು ಅವ್ನ್ ತೊಳಿರ್ರಿ.
ಮನಿಗೆಲ್ಲ ಚಲಪಿಲೆ ಆಗೈತಿ, ಹಂಗಾಗಿ ಎಲ್ಲ ಶಿಫ್ಟಿಂಗ್ ಕೆಲಸ ನಡತೈತ್ರಿ. ಯಾರು ಏನೋ ಅನ್ಕೋಬೇಡ್ರಿ.
Hi, good morning. ಮೊದಲ ನಮ್ಮ ಅಮ್ಮನಿಂದ ಸ್ಟಾರ್ಟ್ ಮಾಡೋಣ್ರಿ. ಆ್ಯಕ್ಚುಲಿ ಇವತ್ತು ನಾವು, ಅಯ್ಯೋ ಏನಿದೆ ಇವತ್ತಿ ಭೂತ್ ಬಂಗ್ಲೆ ಭೂತ್ ಬಂಗ್ಲೆ. ಇವತ್ತೊಂದು ಸ್ಪೆಷಲ್ ಡೇಗೆ ರೆಡಿ ಆಗಿವಿ ನಾವು. ಆ್ಯಕ್ಚುಲಿ ಒಂದು ಸ್ಪೆಷಲ್ ಡೇಗೆ ರೆಡಿ ಆಗೀವಿ. ಎಲ್ಲಿ ಹೊಂಟೀವಿ ಏನ ಅಂಥೇಳಿ ನಾನು ಹಂಗೆ ಸ್ವಲ್ಪ ಮುಂದೆ ಹೇಳ್ತೀನಿ, ಬಟ್ ಜಾಸ್ತಿ ಸಸ್ಪೆನ್ಸ್ ಏನಿಲ್ಲ. ಸೊ ಮೇಡಮ್ ಅವರು ಫುಲ್ ಚಪಾತಿ ಮಾಡ್ಕೊಂಡು ರೆಡಿ ಆಗತ್ತಾರ, ಬಾಕ್ಸ್ ಹಾಕೊಂಡಾಳ. ಎಲ್ಲಿಗೆ ಪಯಣ? ಸಸ್ಪೆನ್ಸ್.
ಆ್ಯಕ್ಚುಲಿ ಹಾ ಸಸ್ಪೆನ್ಸ್ ಅಲ್ಲಿ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ.
ಸಸ್ಪೆನ್ಸ್ ಹೇಳ್ಬೇಡ. ಹಾಂ,
ಆ್ಯಕ್ಚುಲಿ ಅಕ್ಕಕ್ಕ ಕೈ ನೋವಾಗಿತ್ತು, ಆಕಿ ಬೆಳಗ್ಗೆ ಹೇಳಕ್ಕಾಗಿಲ್ಲ, ಅದಕ್ಕೆ ನಾ ಎಬ್ಸಕ್ಕೆ ಹೋಗಿಲ್ಲ. ಅದಕ್ಕೆಲ್ಲ ಪ್ರಿಪೇರ್ ಮಾಡಿ ಮನೆ ಕ್ಲೀನ್ ಮಾಡಿ ಆಕಿಗೆ ಊಟ ಮಾಡಿಟ್ಟು ನಾವು ಪೋಯ.
ಫೈನ್. ನಂದು ಸ್ವಲ್ಪ ಹೊತ್ರಾಗನ ಅಪ್ಡೇಟ್ ಮಾಡ್ತೀನಿ ಏನು ಎತ್ತ ಅಂತ ಹೇಳಿದ್ರೆ.
ಏಯ್ ರೀ, ಏನ್ ಹಚ್ಕೊಳತ್ತಾಳ ನೋಡಿ.
ಓಕೆ, ಇವತ್ತು ಇವತ್ತು ಐತೆ, ಇವತ್ತು ಐತೆ, ಇವತ್ತಿ. ಓಕೆ, ಬಾಯ್. ನಮಸ್ಕಾರ ಮಾಡ್ರಿ. ರೇ ಜಾನ ಇದ್ರ ಒಳ್ಳೇದು ಮಾಡಲಿ. ಗಾಡ್ ಬ್ಲೆಸ್ you.
ಹಾ.
ನನಗೆ ನಂದ ಹಿಡಿ, ನಂದ ಹಿಡಿ. ಆಗಲೇ ಒಂದು ವಿತೌಟ್ ಶೂಟಿಂಗ್ ನಮಸ್ಕಾರ ಮಾಡೀನಿ, ಈಗ ವಿತ್ ಶೂಟಿಂಗ್ ನಮಸ್ಕಾರ ಮಾಡತ್ತೆ.
ಏ ಆರಾಮ್ಸೆ ಹೋಗ್ಬಿಡು. ಯಮ್ಮ ಬಿಡು.
Bye friends. Ambuja bye, Suresh bye, Naveen bye, Anjamma bye, Kala
ಹಾ.
Rayanna.
bye, Juju bye, I bye, Rayana bye, Shuru bye, ಅಭಿಮಾನಿಗಳು ಬಾಯ್.
Rayanna ಇದ್ರಾಗ.
ಸ್ಟಾಪ್
ನಮ್ ರಾಯ.
ಸ್ಟಾಪ್.
ಹಾಂ, ಸ್ಟಾಪ್.
ಅಲ್ಲಿ ಕೋಗಿಲೆ ಅವ್ರ ಚೆನ್ನಾಗಿ ಸಾಂಗ್ ಬರತೈತೆ.
ಸರ್ಪ್ರೈಸ್ ಇಲ್ಲ.
Yes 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 yes, finally ಮನಿಯಿಂದ blessing ತಗೊಂಡು ಬಂದೀವ್ರಿ. ಸರ್ಪ್ರೈಸ್ ಏನಪ್ಪಾ ಅಂದ್ರೆ ಇದ ಸರ್ಪ್ರೈಸ್. ಅಲ್ಲಿ ಮುಂದೆ ನೋಡ್ರಿ, ಅಲ್ಲಿ ಎಲ್ಲದೀವಿ ನಾವೀಗ ಹೇಳೋದ್ ಬೇಡ, ಹೇಳ್ಬಿಟ್ಲು ನೋಡಕ್ಕೆ ದರ ಕಾಯಕ್ಕಿಲ್ಲ.
ಏರ್ಪೋರ್ಟ್.
ಸರ್ಪ್ರೈಸ್ ಮಾಡ್ಬೇಕಂದ್ರ it's call Bangalore Kempegowda International Airport. Sweet ಟಪಕ್.
Hello, hi
ಸರಿ, ನೀವು ಹೋಗ ದಿಲೀಪ. ಹಾಂ, ಫೋನ್ ನಿನಗೆ.
ಅಣ್ಣ, ಬಾಯ್.
ಹಾಂ, ಬಾಯ್. ಹಾಂ, ಹೋಗೋಣ, ನಾವು ಹೋಗ್ತೀವಿ.
ಅಣ್ಣ, ಬಾಯ್.
ಹಾಂ, ಹುಷಾರಾಗಿ ಹೋಗು. ಬಾಯ್ ಬಾಯ್.
ಇಲ್ಲ ಟೂ ಅದ.
ಇಲ್ಲಿ ಒಂದು ಸಿಂಬಲ್ ಐತಪ್ಪಾಜಿ, ಇದು ನಿಮ್ನ ಅದಕ್ಕೆ ಕರ್ಕೊಂಡು ಹೊಂಟಾರೇನು? ರೀ ರೀ ರೀ, ಒಂದ ಬೇಜಾರಾಗತೈತ್ರಿ. ಆ್ಯಕ್ಚುಲಿ ನಾನು ಹೈ ಕ್ವಾಲಿಟಿ ಪೌಡ್ರೆಲ್ಲ ಯೂಸ್ ಮಾಡಂಗಿಲ್ಲ, ಮೇಕಪ್ ಐಟಮ್ಸ್ ಯೂಸ್ ಮಾಡಂಗಿಲ್ಲ,
ಪೌಡ್ರ್ ಡಬ್ಬಿ ಗೋಯ.
ಯೂಸ್ ಮಾಡೋದು ನಾನು. ನನ್ನ ಪೌಡ್ರ್ ಡಸ್ಟ್ಬಿನಿಗೆ ಹಾಕ್ಬಿಟ್ರು. ತುಂಬ ದಿನದಾದ್ಮೇಲೆ, ಅಂದರೆ ನಾನು ಪೌಡ್ರೇ ಯೂಸ್ ಮಾಡಲ್ಲ ಆ್ಯಕ್ಚುಲಿ. ಫಸ್ಟ್ ಟೈಮ್ ಐಟಮ್ ಟ್ರೈ ಮಾಡೋಣ ಅಂತೇಳಿ ಹೊಸ ತೊಗೊಂಡಿದ್ದು, ಹೊಸ ಡಬ್ಬಿನೇ ಸುಯ್ ಡಸ್ಟ್ಬಿನಲ್ಲಿ ಹೋಗ್ಬಿಡ್ತು. ಹಾಂ,
May I have your attention, please? This is the final boarding call announcement. I repeat, this is the final boarding call announcement for passenger traveling to Delhi on Indigo flight 6A869.
ಮಾತಾಡ್ತೀರಿ, ಯಾಕಂದ್ರೆ ಯಾರಾದ್ರೂ ಕೇಸ್ಕೊಬಿಟ್ರೆ ಕಷ್ಟ. ಈಗ ರಾಮೇಶ್ವರ ಕೆಫೆದಲ್ಲಿದ್ದೀವಿ ಏರ್ಪೋರ್ಟ್. ಇಲ್ಲ ನೋಡಿ, ರೇಟ್ ನೋಡ್ರಿ, ರೇಟು. ಏನು ತೊಗೊಂಡಿರಿ ಇದು? ತೆಗೀರಿ ಇಲ್ಲಿ ನೋಡ್ತೀನಿ. ಯಪ್ಪೋ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಮಂದಿ ಭಾಳ ಐತಿ ಇಲ್ಲಿ, ಬ್ಯಾಡ್ಗಪ್ಪ ಇದ್ದಾಗ ಹೇಳ್ತದ.
ನಾನು ಅದಕ್ಕೆ ಆಗಲೇ ಮೆಲ್ಲಕ್ಕೆ ಮಾತಾಡ್ತೇನೆ, ಜೋರು ಮಾತಾಡ್ಬೇಡ್ರಿ ಅಂತ ವಿಡಿಯೋ ಮಾಡೀನಿ. ಒಂದು ಇಡ್ಲಿಗೆ 350, ಒಂದು ಬಿಸಿಬೇಳೆಭಾತಿಗೆ 350. ಮನೇಲಿ ಆರಾಮಾಗಿ 350ಗೆ ಫುಲ್ ಒನ್ ವೀಕ್ ಫುಲ್ ಸಂತೆ ಮಾಡ್ಕೊಂಬಂದು ಆರಾಮಾಗಿ ಮನೇಲಿ ಅಡುಗೆ ಮಾಡ್ಕೊಬೋದು. ಹಂಗಾಗಿ ನಾವು ಚಪಾತಿ ಆಮ್ಲೆಟು ಮನೆ ಅಲ್ಲೇ ಕಾರಲ್ಲೇ ತಿನ್ಕೊಂಬಂದ್ಬಿಟ್ವಿ, ಮನೇಲಿ ಮಾಡ್ಕೊಂಡಿದ್ದೆ ನಾನು.
ನಾನು ನನಗೆ ಹತ್ತೈತಿ ಈಕಿಗೆ ಕೆಫೆ ಫೋಟೋ ತೆಗಿಬೇಕಂತ. ಏನ್ ತೆಗಿಬೇಕು ನಿನಗೆ?
ಫೋಟೋ ಚಂದ ಬರ್ಬೇಕಿಂದಲ್ಲ.
ಬರಕ ಆಕಿಗೆ 190 ರೂಪಾಯಿ, 186 ರೂಪಾಯಿ ಕೊಟ್ಟು ಚಾ ಕುಡಿದು ಬಂದಾಳ ಈ ಕೆಫೆದಾಗ. ಅದಕ್ಕೊಂದು ನೆನಪಿಗೆ ಫೋಟೋ ಇರ್ಬೇಕಂತ ತೆಗೆದ್ಬಿಡು ಅಂತ ಹೇಳ್ರಿ. ಅಬ್ಬಾ, ಫೈನಲಿ ಗಾಡಿನ ಕರ್ಕೊಂಡ್ ಬಂದೆ ರೀ.
ಆರಾಮ ಅಲ್ಲೋಡಲ್ಲಿ
ಈ ಗಾಡಿ ಬಂದು ಇಲ್ಲಿ ಕೂತೈತಿ. ಅಲ್ಲಿ ಎಲ್ಲೈತೆ ಅದು? ಅಲ್ಲಿ ಅಲ್ಲಿ
ಅಲ್ಲೈತಲ್ಲಿ. ಅಪ್ಪ ಅಲ್ಲಿ, ಅಪ್ಪ ಅಲ್ಲಿ, ಅಪ್ಪ ಅಲ್ಲಿ, ಅಪ್ಪ ಅಲ್ಲಿ.
ಎಲ್ಲಿಗಮ್ಮ ಪ್ರಯಾಣ? ಎಲ್ಲಿಗೆ ಪ್ರಯಾಣ
ಸೂರತ್.
ಹೇಳ್ಬಿಡ್ತೈತಿ ಜೊತೆಗೆ ಸಸ್ಪೆನ್ಸ್ ಇಟ್ಕೊಳ್ಳೋದು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಎಲ್ಲಿ ಹೊಂಟದೆ? ಸೂರತ್ಗೆ ರೀ.
ಸೋಮ ಎಲ್ಲ ಹೊಂಟಿವಿ.
ನಾವು ಸ್ವಲ್ಪ ಕೆಲಸದ ಹೊಂಟಿದ್ವಿ ನಾವು. ಸೊ ಹಂಗಾಗಿ ಇದನ್ನು ಗಾಡಿನ ಕರ್ಕೊಂಡು ಹೊಂಟೀನಿ ರೀ. ಗಾಡಿಗೆ ಒಂದು ಸ್ವಲ್ಪ ಫ್ಲೈಟ್ನಾಗ ಹೋಗ್ಬೇಕಂತ ಆಸೆ ಇತ್ತಂತ. ಸೊ ಹಾಗಾಗಿ ಫ್ಲೈಟ್ನಾಗ ಬಾಯ್.
ಬಾಯ್.
ಸೊ ಆ್ಯಕ್ಚುಲಿ ಇವಾಗ ಚೆಕಿಂಗ್ ನಡ್ತೈತಿ. ಇಲ್ಲಿ ಮುಗಿಸ್ಕೊಂಡು ಚೆಕಿಂಗ್ ಮಾಡ್ಕೊಂಡು ಒಂದು ಬಸ್ಸಿಗೆಲ್ಲ ಮೇ ಬಿ ಹೋಗ್ಬೇಕಂತ. ನೋಡೋಣ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ.
ಆಗ ಯಾರು ಜೋಕಾಲಿ ಆಡಿರ್ತಿದ್ರಲ್ಲ ಊರಾಗ, ಅಂಥವ್ರಿಗೆ ಅಂಜಿಕೆ ಬರಂಗಿಲ್ಲ, ಇಂಥವ್ರಿಗೆ ಅಂಜಿಕೆ ಬರ್ತೈತಿ.
ನನಗೇನು ರೂಢ ಐತಿ,
ಚಾಲೋ ಆಗೈತ್ರಿ.
ನನಗೆ ರೂಢ ಐತಿ, ನನಗೇನು ಬರಂಗಿಲ್ಲ. ಏ ಫೋಟೋ ತಕ್ಕೋದೈತೆ ಇದು ಕ್ಯಾಪ್ ಯಾಕೆ ಹೆಂಗೆ ಆನ್ ಮಾಡೋದು?
ಬ್ಯಾಕ್ ಕ್ಯಾಮ್ರಾ ಆಫ್ ಮಾಡ್ರಿ.
ಹೊಂಟೈತೆ ನೋಡ್ರಿ, ಹೊಂಟೈತೆ ಗಾಡಿ.
ಗಾಡಿ ಹೊಂಟೈತೆ, ಬರ್ರಿ ಬರ್ರಿ.
ಇದು ಎದಕ್ಕೆ ಫ್ಲೈಟಾಗ ಹೋಗ್ತೈತೆ ಕೇಳಿದ್ದಲ್ಲ ಹೇಳಿ. ಗಾಡ್ಯಾಗ ಟ್ರೈನಾಗ ಅಂದ್ರೆ ಮತ್ತು ಅಚ್ಚಿಕ್ ಇಚ್ಚಿಕ್ ರೋಡ್ ಕತ್ತರಿಸಿ ಹೋಗೋದಾಕೈತಿ. ಫ್ಲೈಟ್ನಾಗ ಆದ್ರೆ ಹಿಂಗೇನು ಹಿಂಗೆ ಜಿಗದು ಬಿಡೋದು, ನಡು ಯಾರು ರೋಡ್ ಇಲ್ಲ ಏನಿಲ್ಲ, ಅದಕ್ಕೆಲ್ಲ ಹೋಗಕ್ಕೆ.
ಏನು ಸ್ನೇಹ, ಏನಂದಿ?
ಇಂಡಿಯಾದಾಗ ಎಲ್ಲೋದ್ರು ದಡಿಕೆ ಆಗತ್ತೈತ್ರಿ. ಇಲ್ಲಿ ನೋಡ್ರಿ, ಇದು ದಡಿಕೆ ಆಗತ್ತೈತಿ ರೀ ಫ್ಲೈಟ್ನಾಗು. ಇನ್ನ ಏರೋ ಆತ.
ಟೇಕ್ ಆಫ್ ಆಗತ್ತೈತಿ, ಅದಕ್ಕೆ ಹಂಗಾಗತ್ತೈತಿ. ದನ ಕಾಯಕಿನ ದಡಿಕೆ ಆಗತ್ತೈತ.
ದಡಿಕೆ ಆಗತ್ತೈತಿ. ನನಗೆ ದಡಿಕೆ ಆಗವತ್ರಿ. ಡ್ರೈವರ್ಗೆ ಹೇಳೋದಾದ್ರೆ ಆ ಡ್ರೈವರ್ ಮುಂದೆ ನನ್ನ ಎಲ್ಲಿ ನಿಂದ್ರಪ್ಪ.
ದನ ಕಾಯಕಿನ.
ಅಲ್ಲಿ ನೋಡಿ, ದಡಿಕೆ ಆಗತ್ತೈತಿ, ಕುಣಿಯತೈತಿ ಅದು. ನೋಡ್ರಿ, ಇಲ್ಲಿ ಆ್ಯಕ್ಚುಲಿ ಬಸ್ನಾಗ ಯಾರೂ ಇಲ್ಲ. ಬಸ್ ಫುಲ್ ಆಗಿತ್ತು, ಬಟ್ ನನಗೆ ನಿಂದ್ರಕ್ಕೆ ಆಗಿಲ್ಲ ಅಂತೇಳಿ ಈಗ ಬತ್ತು ನಮ್ಮಿಬ್ಬರ ಸಂಬಂಧ ಎರಡು ಬಸ್. ಪಾಪ.
ಆ್ಯಕ್ಚುಲಿ ಬೆಂಗಳೂರಿಂದ ನಾವು ಸೂರತ್ಗೆ ಬಂದೀವಿ ರೀ. ಸೊ ಸೂರತ್ಗೆ ಬಂದ್ವಿ. ಬೆಂಗಳೂರಾಗಿರೋರಿಗೆ I think ಭಾಳ ನಮಗೆ ನಾ ಫೀಲ್ ಬರಂಗಿಲ್ಲ, ಯಾಕಂದ್ರೆ ನಮ್ಮೂರ ಕಡೆನೆಲ್ಲ ಎಷ್ಟು ಬಿಸಿಲು ಇದ್ದೇ ಇರ್ತೈತಿ. ಬಟ್ ಬೆಂಗಳೂರಾಗಿರೋರಿಗೆ ಭಾಳ ಕಷ್ಟ ಆಗ್ಬಿಡ್ತೈತಿ, ಯಾಕಂದ್ರೆ ಕಂಡಾಪಟ್ಟಿ ಕಾವು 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 ಐತಿ ಮತ್ತು.
AC ಇರ್ಲಾರ್ದ ವರ್ಕೌಟ್ ಆಗಲ್ಲ ಇಲ್ಲಿ.
ವರ್ಕೌಟ್ ಆಗಲ್ಲ, ಅದಕ್ಕೆ AC on ಐತಿ. ಸೊ ನಮ್ಮಂಥ ಸುಂದರ ಮಖಗಳು ಇಲ್ಲೆಲ್ಲ ಬಂದ್ರೆ ಏನೂ ಫೀಲ್ ಆಗಂಗಿಲ್ಲ. ಸೊ ನಿಮ್ಮಂಥ ಬಿಳಿ ಮಖಗಳು ಬಂದ್ರೆ ಕರ್ರಗೆ ಹೋಗ್ಬಿಡ್ತೀವಿ. I think it's good.
ಬಿಟ್ರೆ ಎಲ್ಲ ಎವ್ರಿಥಿಂಗ್ is ಮಸ್ತ್.
ಹಾಂ.
Clean city. ಅವರೇ ಡ್ರೈವರ್ ಕಳ್ಸಿದ್ದಾರೆ, ಪಿಕಪ್ ಮಾಡಿದ್ರು ಪಾಪ. ಈಗ ನಮ್ಮನ್ನು ಕರ್ಕೊಂಡು ಹೋಗಿ ರೋಪ್ನಾಗ ಒಗದು ನಾವು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಟ್ರಿಪ್ಪಿಗೆ, ಟ್ರಿಪ್ಪಲ್ಲ, ಶಾಪಿಗೆ ಹೋಗ್ತೀವಿ. ಹಾಯ್, ಎಲ್ಲಿ ಬಂದಿರಿ? Hi hi.
लीजिए, लाइट ऑन कर दिया है।
हाँ।
ಇದು ಬರೋ.
हाँ, पहले लेके
मतलब ये तो प्रेग्नेंट है।
हाँ।
और सुबह 10 o'clock में खाया है, अभी तक कुछ नहीं खाया।
नहीं, अभी लेके आता हूँ।
प्लीज.
ಇಲ್ಲಿ AC ಇದೆ, ಇದು ಬೆಡ್ ಇದೆ. ನಾನು ಬಂದ ತಕ್ಷಣ ಒಂದು ಸ್ವಲ್ಪ ಕಿತ್ತಾಡ್ಬಿಟ್ಟೆ ಹೊಟ್ಟೆ ಕಪ್ಕೊಳ್ಳಿ. ಇದು ನಮಗೆ ಮಿನಿ ಕಬೋರ್ಡ್ ಕೊಟ್ಟಿದ್ದಾರೆ, ಹ್ಯಾಂಗರ್ಸ್ ಎಲ್ಲ ಇದೆ, ಘಮ ಘಮ ಅಂತ ಇದೆ ಇದು. ಆ್ಯಂಡ್ ಇಲ್ಲಿ ಮಿನಿ ಫ್ರಿಜ್ ಕೂಡ ಇದೆ, ನಾವು ಬೇಕಂದರೆ ಯೂಸ್ ಮಾಡ್ಕೋಬೋದು, ಸ್ವಿಚ್ ಎಲ್ಲ ಆನ್ ಮಾಡ್ಕೋಬೋದು. ಎಸ್, ಇಲ್ಲಿ ಮಾರ್ಕೆಟ್ ಏರಿಯಾ ಹೊರಗಡೆ ನೋಡ್ಬೋದು.
ಎಸ್, ಇಲ್ಲೆಲ್ಲ ಕೂರಕ್ಕೆ ಸೋಫಾ ಕೊಟ್ಟಿದ್ದಾರೆ, ಊಟ ಮಾಡೋಕ್ಕೆ ಟೇಬಲು ಎಲ್ಲ. ನಾವು ಕಿತ್ತಾಡ್ಬಿಟ್ಟಿದ್ದೀವಿ ಬಂದ ತಕ್ಷಣ. ಇಲ್ಲಿ ಬಂದ ತಕ್ಷಣ ನಮಗೆ ಕ್ಯೂಟಾಗಿರೋ ಬ್ರಷ್ಷು, ಟೂತ್ಪೇಸ್ಟು, ಬಾಚಣಿಗೆ. ಇದಂತೂ ಯೂನಿವರ್ಸಲ್ ಟ್ರುತ್ತು. ಮೆಡಿಮಿಕ್ಸ್ ಸೋಪ್ ಎಲ್ಲೋದ್ರೂ ಕೊಟ್ಟೆ ಕೊಡ್ತಾರೆ. ಗ್ಲಾಸಸ್ ಕ್ಲೀನಾಗಿ ಇಟ್ಟಿದ್ದಾರೆ. ಚಾರ್ಜಿಂಗ್ ಇದ್ದಿದೆ, ಟಿವಿ ಇದೆ, ಚೆನ್ನಾಗಿದೆ. Welcome fan ಇದೆ. ತುಂಬ ಚಳಿ ಆಗ್ತಿತ್ತು ಅಂದರೆ ಎಸಿ ಆಫ್ ಮಾಡಿ ಫ್ಯಾನ್ ಆನ್ ಮಾಡ್ಕೋಬೋದು. ಚೆನ್ನಾಗಿದೆ ಒಂಥರ room. Keep watching, bye bye.